ಹಾಯ್ ಎಲ್ರಿಗೂ ನಮಸ್ಕಾರ, welcome back to the new vlog guys. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗು ನಾನು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಪ್ಪ ಅಂದರೆ, ನಾನು ಡೈಲಿ ರೋಡಲ್ಲಿ ಓಡಾಡ್ತಿರ್ತೀನಿ ಆಯಿತಾ. ವಾಯ್ಸ್ ಕರೆಕ್ಟಾಗಿ ರೈಸ್ ಆಗ್ತಿದೆ ಅನ್ನೋ ಗೊತ್ತಿಲ್ಲ. ಡೈಲಿ ಈ ರೋಡಲ್ಲಿ ಓಡಾಡ್ತಿರ್ತೀನಿ. ನನಗೆ ಇದನ್ನ ನಿಮಗೆ ತೋರಿಸ್ಬೇಕು ಅಂತ ಆಸೆ, ಬಟ್ ಅದು ಆಗ್ತಿದ್ದಿಲ್ಲ. ಬೈಕ್ ನಿಲ್ಲಿಸಿ ವಿಡಿಯೋ ಮಾಡೋಕ್ಕಾಗ್ತಿದ್ದಿಲ್ಲ. ಬಟ್ ಗಾಯ್ಸ್ ತೋರಿಸ್ತೀನಿ. ಈ ಹಳ್ಳಿ ಸೈಡು ಕೆರೆ ಎಲ್ಲ ಇರುತ್ತೆ, ಕೆರೆ ಎಲ್ಲ ಮುಗಿದು ಒಂದು ಕೋಡಿ ಮಾಡಿರ್ತಾರೆ. ಅದು ಯಾವ ಥರ ಇರುತ್ತೆ ಅದು ನೋಡ್ರಿ, ತೋರಿಸ್ತೀನಿ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು.
ಇದು ಗಾಯ್ಸ್ ಹಳ್ಳಿ ಅಂದರೆ ಹಳ್ಳಿ ಸೈಡೆಲ್ಲ ಈ ಥರ ತುಂಬ ಇರ್ತವೆ. ಸೊ ನಮ್ಮೂರೆಲ್ಲ ಒಂದಿದೆ, ಬಟ್ ಅದು ನನಗೆ ಆ ಕಡೆ ಹೋಗೋಕ್ಕಾಗಿಲ್ಲ. ಬಟ್ ನಾನು ರೆಗ್ಯುಲರಾಗಿ ಈ ರೋಡ ಓಡಾಡ್ತಿರ್ತೀನ, ಈ ರೋಡ ಹೋಗ್ತಾ ನಂಗೆ ಇಲ್ಲಿ ಕಾಣುತ್ತೆ. ನಿಮಗೂ ಒಂದ್ಸತಿ ತೋರ್ಸೋಣ ಅಂತ. ಇಂಟ್ರೋ ಬೇರೆ ಮಾಡಿದ್ದಿಲ್ಲ, ಇಂಟ್ರೋ ವಿಡಿಯೋ ಮಾಡಿದ್ದಿಲ್ಲ. ಬೈಕಲ್ಲಿ ಹೋಗ್ತಾ ಮಾಡಿದ್ರೆ ಸರಿ ಬರಲ್ಲ ಅಂತ ಬೇರೆ ಹೇಳ್ತೀರಾ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇನೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕಿ ಏನು ಅನಿಸ್ತಿದೆ ಅಂತ. ಸಿಗೋಣ guys. ಇಲ್ಲ ನಿಮ್ಮ ಅಣ್ಣ ಎಲ್ಲ ಎಲ್ಲಿ? ನಿಮ್ಮ ಅಣ್ಣ ಮಗ ತೋರ್ಸು.
ಸುರಸುಂದರ ಸುರಸುಂದರ.
ಕರ್ಕೊಂಬರ್ತೀನಿ ತಡಿ ನಿಮ್ಮ ಅಣ್ಣನ. ನಿಮ್ಮ ಅಪ್ಪ ಜೊತೆ ಗೊತ್ತಿಲ್ಲ, ಕರ್ಕೊಂಬರಕ್ ನಿಮ್ಮ ಅಣ್ಣನಿಗೆ ಹೋಗಿ ಒಂಚೂರು ಇತ್ತು ಸೆಟ್ ಮಾಡ್ಸೋಣ ಅಂತ, ಹ್ಯಾಂಡ್ಸಮ್ ಕಾಣೋಣ ಅಂತ.
ಏಕೆ? ಕರ್ಕೊಂಬರಕ್ ಹೋಗಿ.
ಹೌದಾ, ಸರಿ ಗೈಸ್, ನಾವೀಗ ತರುಣ್ ಮನೆ ಬಂದೀವಿ, ಒಂಚೂರು ಗಡ್ಡ ಸೆಟ್ ಮಾಡಿಸ್ಕೋಣ ಅಂತ. ಕಾಂತಾರ ನೋಡ್ತಿದ್ಯಾ? ಕಾಂತಾರ ನಮ್ಮನೆಗೆ ಅದೇ ಮಾಡ್ತಿದ್ ನಾನು. ಎಲ್ಲಿ ಅವ್ನಿಗೆ ಶರಕ್ ಫೋನ್ ಮಾಡು.
ಏ ಸರು ಇದಕ್ಕೆ ಹೋಗ್ಯಾನ.
ಎಲ್ಲಿಗೆ?
ಫ್ರೂಟ್ ಕಟಿಂಗ್ ಹೋಗ್ಯಾನ.
ಶಿಟ್. ಛೀ, ಎಂತ ಮಿಸ್ ಆಗ್ಬಿಡ್ತಲ್ಲ guys.
ಫೋನ್ ಮಾಡ ತಡಿ, ಎಲ್ಲೋಗನ್ ಕೇಳ. ಏನ್ ಮಾಡ್ತಿದ್ಯಾ?
ಓಯ್
ಆಮೇಲೆ ಅದಾತ ಪಾನಿಪುರಿ, ಗೋಲ್ಗೊಪ್ಪ ಅದಾತ, ಐಸ್ ಕ್ರೀಮ್, ಐಸ್ ಕ್ರೀಮ್ ಆದ್ಮೇಲೆ ಗೋಲಿ ಬಜ್ಜಿ, ಆಮೇಲೆ
ಹಾ. ಹ್ಮ್.
ಹುಷಾರಿ, ತಿಂದು ತಿಂದು ಉಚ್ಕಂದಿಯಾ.
ಅದಾದ್ಮೇಲೆ ಬರೋ ಅದನ್ನು ಕಾರ್ ಬಿಡು.
ಹಾ.
ಗೆಳೆಯ, ತುಂಬಾ ದಿನಗಳ ನಂತರ ಸಿಕ್ಕಿಯಾ. ಅವಾಗ ಏನ್ ಬಿಟ್ಟಿದ್ನೋ ಎಲ್ಲ ತಲೆ ಆತ ಇಲ್ಲಿ.
ಏ ಬ್ರೋ, ಬಿಸ್ಕೆಟ್.
ಬಿಸ್ಕೆಟ್ ನಂಗ್ ಬೇಡ, ನಮ್ಮ ಆಡಿಯನ್ಸಿಗೆ ಏನಾರೆ.
ಏನ್ ಹೇಳೋಣಪ್ಪ ಸುಮ್ಮನೆ.
ಏನ್ ಹೇಳ ಇಲ್ಲ. ಅವಾಗ ನೋಡೋ, ಅವಾಗ ಮಾತಾಡೋನು ಏನಾರ ಹೇಳ್ ತಕ್ಷಣ. ಇವಾಗ ನೋಡಿ ಚೆಂಡ್ ಬಷೆ ಕೂತದಾನೆ.
ಹಂಗೆ ಬ್ರೋ.
ಕಾಲೇಜ್ ಆಗದ ಮಾತಾಡೋನು.
ಟೈಮ್ ಟೈಮ್ ಬರ್ರಿ ಟೀ ಕುಡಿಯನ್ರಿ ಎಲ್ಲರೂ.
ಮಾತಾಡೋ.
ಬರ್ರಿ ಟೀ ಕುಡಿಯೋಣ ಬರ್ರ.
ಹೇಯ್, 20 ಗಂಟೆ ಹೆಂಗ್ ಮಾಡ್ಕೊಂಡ್ ಬಂದಿಲ್ಲ ಮಗ ತೋರ್ಸು.
ಕುತ್ಕೊಂಡ್ರ ರೆಸ್ಪೆಕ್ಟ್ ಫ್ರೆಂಡಿಗೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ರೆಸ್ಪೆಕ್ಟ್ ಎಲ್ಲ ಬೇಡಪ್ಪ, ನೀನ್ ಕುತ್ಕ, ನೀನ್ ಚೆನ್ನಾಗಿರ್ಬೇಕು ನನಗೆ.
ಏ ಗಡ್ಡ ಬಂದವಂತ, ಗಡ್ಡ ಬಂದವನಾ? ಎಲ್ಲಿ?
ಅದನ್ನ ಯೂಟ್ಯೂಬ್ ಹೈಲೈಟ್ ಮಾಡಕ್ ಅವನು.
ಬಾರ್ಲೆ, ಏ ಬಾರೆ ಬಾರೆ ಇಲ್ಲಿ.
ನೀನ್ ಯೂಟ್ಯೂಬ್ ಮಾಡೋದ್ಮೇಲೆ ನೀನ್ ಬರಕ್ಕೆ ಅದಕ್ಕೆ ಬರೀ ಕ್ಯಾಮ್ರಾ ಮುಂದೆ.
ನಮ್ಮ ಬಾಯ್ಲಿ ಎಲ್ಲ ಕಳ್ದ್ಬಿಡ್ತೀನಿ. ಬೈಲಿ, ಗಡ್ಡ ಬಂದವ ಎಲ್ಲಿ? ತಡಿಯ ಮಚಾಲೋ.
ಸುಮ್ಮನೆ ಈ ಟಾಪಿಕ್ ಮಾತ್ರ ಹಾಕ್ಬೇಡ, ಸುಮ್ಮನಿರಲ್ಲ.
ಅವನಿಗೆಲ್ಲ ಎಷ್ಟು ಅಲ್ಲೇ 21 ವರ್ಷ, ಇನ್ನೂ ಗಡ್ಡನೂ ಬಂದಿಲ್ಲ.
ಇದೇ ನಿಮ್ಮ ಅವ್ನು ಏನ್ ಹೇಳಿದೆ ಅದೇ ಹೆಡ್ಲೈನ್ ಹೋಗಿ ನಾಳೆಗೆ ಯೂಟ್ಯೂಬ್ ಆಗಿ.
ಗಡ್ಡದೊಂದು ಬುಡನೂ ಬಂದಿಲ್ಲ ಅವನು ಒಳಗಿನೋ.
ಹಿಂದೆ ಇಡೋದು ಮಚ್ಚ, ಹಾಕದ್ ಹಾಕದ್ಕೆ ಕಾಗೆ ಅಂತ ಹಾಕು.
ಅದಕ್ಕೆ ಫಸ್ಟ್ ಇದೇ ಹೇಳೋದು,
ಅವನಿಗ ಇರ್ಲಿ ಇಲ್ಲಿ, ಪರವಾಗಿಲ್ಲ.
ಮಚ್ಚಿ ಅವೆಲ್ಲ ಹಾಕ್ಬೇಡ.
ಏಯ್ ನಮ್ ಗೆಳೆಯ ಕಣ, ಒಂದಾನೊಂದ್ ಕಾಲ್ದಾಗಲೋ.
ಓ ಯಾಕೋ ಕಾಗೆ ಅಂತ ಹಾಕು.
ಏಜೆ ಏನೋ ಗೆಳೆಯ, ನಿನ್ ಚಾನಲ್ ಹೆಸ್ರೇನೋ?
ಮಚ್ಚಿ WPL ನೋಡೋದು ಹೆಂಗ
ಏಜೆ. ಏಯ್ ಬಾರ ಇಲ್ಲಿ, ಹತ್ರ ಬಾ ಇಲ್ಲಿ.
ಏ ಅವ್ನ್ ಲೈಫ್ ಫೇಲ್ಯೂರ್ ಆಗೈತೆ ಅಂತ ಬಿಡ.
ಮಚ್ಚಿ ಇವನ್ ತರ್ಸಲ್ಲ ಪಾಪ ಜನ ಜಾಸ್ತಿ.
ಏನು ಏಜೆ ಏಜೆ
ಏನಿಲ್ಲ, ಅಜಯ್ ಅಷ್ಟೇ.
ಇಲ್ಲ ಮಚ್ಚಿ, ಕಾಗೆ ಕಾಗೆ ಅಂತಾನೆ ಹಾಕೋದು.
ಯಾರ ನಿಂದು? ಏಜೆ ಕನ್ನಡಿ. ಹಾ, ಏಜೆ ಕನ್ನಡಿಗ ಒಂದು ಹಳೆ ಪೇಜ್ ಏಜೆ ಕನ್ನಡಿಗ.
ಓಯ್ ಬರೋ ಕಾಗೆ ಅಂತಾನೆ ಹಾಕೋದ್ರಿ.
ಏ ಏಜೆ ಕನ್ನಡಿಗ ಅಂತಂದು ಫ್ರೀ ಫೈರ್ ಹಾಕ್ತಿದ್ದ, ಈಗ ಇಲ್ಲ ನೋಡಲ್ಲಿ. ಟೀ ಕುಡಿತಾನೆ ಈಗ ಅಷ್ಟೇ.
ಸುಮ್ಮನೆ ಬಿಡು ಮಚ್ಚ.
ಇಬದಿ ಕಟ್ ಹೊಡ್ಕೊಂಡು ಟೀ ಕುಡಿತಾನೆ. ಟೀ ಕಾಫಿ ಹಿಂಗೆ ನಾವು ಅವಾಗ ಸಣ್ಣರಿದ್ದಾಗ ಕುಡಿತಿದ್ವಿ, ಹಿಂಗೆ ಟೀ ಬಿಸ್ಕೆಟ್ ತಿಂತಿದ್ವಿ ಸಣ್ಣರಿದ್ದಾಗ.
ಗಂಟೆ ಬೇರೆ ಕೊಡ್ಸಲ್ಲ ಅಜಯ್ ಹಿಂಗೆ ನೋಡಿಲಿ.
ಇವ್ನು ನೋಡ್ರಿ, ಅವನು ಯಾರ ಗಂಟೆ ಕೊಡ್ಸಾರ ಅವನಿಗೆ, ಆ ಗಂಟೆಗೆ ಮ್ಯಾಚ್ ಹೊಡ್ತಾನೆ.
ನಾನೇ ಯಾರು ಕೊಡ್ಸಿಲ್ಲ ನಮಗೆಲ್ಲ, ಯಾರು ಹುಡುಗಿಯರ್ ಇದಾರ ಮನೆ.
ಹಾ ಅಲ್ಲೋ ಆಗ್ತಿದ್ದೆ ಮತ್ತಿದ್ನ ಯಾವ್ದೋ ವಿಡಿಯೋ ಆಗ್ತಿದ್ದೆ.
ಏನೋ ಸುಮ್ನೆ ಇಂಟರ್ವ್ಯೂ ಇಲ್ಲಿ ನೋಡಿಲಿ ಮೇಡಮ್
ಅಯ್ಯೋ ನಾವೆಲ್ಲ ನಾವು ಕೇಳಿದೇವೆ ಅವಾಗಿನ ಕಾಲದಾಗೆ. ಏನ ಅವಾಗಿನ ಕಾಲದಾಗೆ ಹಂಗೆ, ಇನ್ನು ಇವಾಗ ಕೇಳ್ಬೇಕ ನಾವು ನಾ.
ಇಲ್ಲಿ ನೋಡಿಲಿ ಮೇಡಮ್.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಹಾ ಎಲ್ಲ ಹಾಗೇನಲ್ಲ ಮೇಡಮ್.
ಓಯ್ ನೋಡಿಲ್ ಬರೋ, ಬರ್ತಾ ಬರ್ತಾ ಬಿಸ್ಕೆಟ್ ಮೇಲೆ
ಮೇಡಮ್ ಯಾರು?
ಯಾರು ಇಲ್ಲಪ್ಪ, ನಾ ಯಾರು
ನಾಚಿಕೆ ನಾಚಿಕೆ ನೋಡು.
ನಾಚ್ಕೊಳ್ಳೋದ್ ನೋಡಿ ಹೆಣ್ಣಂಗೆ ಕತ್ತೆ ತಮ್ಮದವಿ.
ಬಿಸ್ಕೆಟ್ ತಗೊಳಲ್ಲ, ಬಿಸ್ಕೆಟ್ ಬಿಟ್ಟೋದೆ ಕಣ ಅಜಯ್, ಬಿಸ್ಕೆಟ್ ಬಿಟ್ಟೋದೆ ಕಣ ನೀನು. ಓಯ್ ಅವ್ನು ಲೋಟ ತಗೊಂಡೋದ ಕಣ ಅವನು ಅಲ್ಲಿಗೆ. ಲೋಟ ತಗೊಂಡವನು, ಲೋಟ ಇಕ್ಕೋಗಲ್ಲ, ಲೋಟ ಹೋಯ್ತಾನ ಮನೆಗೆ ಅವ್ನು ಹಿಂಗೆ ಬಿಟ್ರೆ.
ಬಿಸ್ಕೆಟ್ ತಿನ್ನೋದು.
ಗಾಯ್ಸ್, ನೀವೇನಾದರೂ ಇಲ್ಲಿ ಕೈಮರ ಟು ಭದ್ರಾವತಿ ಹೋಗೋ ರೋಡಲ್ಲಿ ಏನಾದರೂ ಬಂದರೆ ಇಲ್ಲಿ ಕಲ್ಯಾಣ ಸರ್ಕಲ್ಲು ಇದ್ರ ಹತ್ರ ನಮ್ಮದು ಗೋಟಾ ಚಾಯ್, ಗೋಟಾ ಮಾಸ್ಟರ್ ಚಾಯ್ ಐತೆ ನಮ್ಮ ಹುಡುಗನ ಅಂಗಡಿ. ಬಂದೆಲ್ಲ ಕುಡ್ದೋಗ್ರಿ ಇಲ್ಲೇ. ಹಿಂಗೇನಾದರೂ ಹೋಗ್ತಾ ರೋಡ ಹೋಗೋದಿದ್ರೆ ಇವ್ರ ಅಂಗಡಿ ಬಂದೋಗ್ರಿ. ಇವನೇ ಇರ್ತಾನೆ, ಇವನು ಇರ್ತಾನೆ.
ನೆಕ್ಸ್ಟ್ ಓನರ್ ಕಣ್ರಿ, ಇವನೇ ಓನರ್ ಎಷ್ಟು.
ಹಾಂ, ಎಷ್ಟು ಅನ್ನೋರು ಇವನೇ.
ಹಾ.
ತರುಣ್ ಸ್ವಲ್ಪ ಇಲ್ಲಿ ಇದು ಮಾಡಪ್ಪ, ಸೈಡಿಂದ ಸೈಡಿಂದ ಒಂಚೂರು ಚೂರು ಕೋಳಿ ಕೂದಲಾಗ್ಯಾವ ಇಲ್ಲಿ ಕಾಣ್ತಿದೆ.
ಗಜಮಾರಿ ಗಜಮಾರಿ ಮುತ್ಯಾದು ಬಾರಿ ಗಜಮಾರಿ.
ಸೊ ಏನು ತೋರ್ಸು ತೋರ್ಸು, ನನ್ ತೋರ್ಸ.
ಬಂತು ನೋಡಿಲ್ಲಿ, ಎಲ್ಲ ಬಂತು. ಅದ್ ಬೇಡ ತಡಿ, ನನ್ ತೋರಿಸ್ತೀನಿ ತಡಿ. ನಿಂದು ಆ ಕಡೆ ಐತೆ, ಇದು ನಂದು, ಇದು ನಂದು.
ಯಾರು ಇವನ್? ಯಾರು?
ಏ ಇಲ್ಲಿ ನೋಡಲೇ, ಏ ಇಲ್ಲಿ
ಹಿತಾಂಶ್ ಯಾರು?
ಏನು 11? ಯಾಕೆ 11?
11 ಹಾಗೆ ಸ್ಪೆಷಲ್ ಡೇಟ್.
ಸ್ಪೆಷಲ್ ಡೇನಾ?
तू समझा? हाँ। नहीं, तू समझा नहीं।
ನಿಮ್ಮ ಶಿಲ್ಟರೆ ಪಟ್ಟರೆ ಅಲ್ಲ, ಇವನ್ನೆಲ್ಲ ಮಾಡ್ಸಲ್ಲ. ನೀನು ವಯಸ್ಸು ಬರ್ತಿದ್ದಿಲ್ಲ ನಮಗೆ. ಟಿ ಶರ್ಟ್ ಮಾಡ್ತಾನಲ್ಲ ಅವನು. ಹಂಗ ಅನ್ಕಂದಲ್ಲ, ಏ ನಿಂಕು ಸಣ್ಣ ಇದ್ದಾಗ ಹಾಕಿದ್ದೆ ನಾನು ಟಿ ಶರ್ಟು ಅವಾಗ ಫಸ್ಟಿಗೆ. ಅಣ್ಣ, ಅದ ಹೆಸ್ರೇನಲ್ಲ ಹಳೇದೊಂದು ಮಾಡ್ಸಿದ್ರಲ್ಲ?
ಕಿಲಿಗ್ 11.
ಏಯ್ ಅಲ್ಲ ಕಣಲ್ಲ, ಅವಾಗ ತುಂಬಾ ಅವಾಗ ಮಾಡಿ ಒಂದೇ ಸತಿ ಬಿಟ್ರು ಗೊತ್ತಾ? ತಟ್ಟೆಳೆರು ಎಲ್ಲ ಊರಲ್ಲಿ ಎಲ್ಲ. ಏಯ್, ತಟ್ಟೆಳೆ ಪ್ರೀಮಿಯರ್ ಲೀಗ್ ಅಲ್ಲ ಅದು, ತಟ್ಟೆಳೆ ಪ್ರೀಮಿಯರ್ ಲೀಗ್ ಎಂಥದೋ ಒಂದು ಟೀಮ್ ಮಾಡಿದ್ರು ಕಣ, ಒಂದು ಈ Pink colour T shirt.
ಟಿ ಶರ್ಟ್ ಇರ್ಬೇಕಣ ಅದು. T shirt ಐತೆ ಅದು ಯಾವ.
ಹಾ, ರಾಯಲ್ ಚಾಲೆಂಜರ್ಸ್ ತಟ್ಟೆಳೆ RCT ಅಂತ ಮಾಡಿದ್ರು ನೋಡು. ಅವ ಯಾಕೆ ಅವ ಇವ್ ಚಿನ್ಮಯಿಗಿಂತ ಸಣ್ಣಕ್ಕಿದ್ದಾನ ನಾನಲ್ಲ. 11 ಯಾರು ಅಂತ ಬಾಯ್ ಬಿಡ್ಸಾನ ಇವನ ಹತ್ರ.
ಬಾಯ್ ಬಿಡಲ್ಲ.
ಬಿಡಲ್ಲ. ಈ ಕ್ಲಿಪ್ ಕಟ್ ಮಾಡೋರು ಅಪ್ಪಂಗ ಹಾಕ್ತಿ. 11 ಯಾರು ಅಂತ ಕೇಳ್ರಿ ಹೇಳ್ತೀನಿ.
11 ನಾನೇ ಗೆಳೆಯ ಅಲ್ಲ, 6 6.
9 ನೀನ್ ಹೋಗು ಲೋಡ, 9 ನೀನ್ ಹೋಗು ಲೋಡ.
ನನ್ ತೋರ್ಸಲ್ಲ. ಹಾ, ಸುದೇಣಂದ
ಬೆಳಗ್ಗೆ ಹಂಗೆ ಎದ್ದು ಬರ್ತಾನೆ.
ಇಡಿಯಲ್ಲ ರೇಣ. ಓಯ್, ಇದಿಡೆ. ಓ, ನಮ್ಮಣ್ಣಂದು ಸುದಿ. ತರ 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 ಚೆನ್ನಾಗ್. ಓಯ್ ರೇಣು, ಚೆನ್ನಾಗ್ ಕಾಣ್ತೀಯ ಓಯ್? ಏಯ್, ಚೆನ್ನಾಗ್ ಕಾಣ್ತೀಯಾ?
ಏಯ್, ನೀನ್ ಹೀರೋ ಕಣ ಮರ್ಯಾ ನೀನು.
ಏಯ್, ನನ್ ಟಿ ಶರ್ಟ್
ಅಯ್ಯೋ, ನಿನ್ ಟಿ ಶರ್ಟ್ ಡಿಲೀಟ್ ಕಣೋ. ನಿನ್ ಟಿ ಶರ್ಟ್ ಡಿಲೀಟ್ ಮಾಡ್ಯಾರ.
ಹಂಗ ಎದಿಗೆ ಓದಿತೀನಿ, ಉಸಿರು ಸಿಕ್ಕಣಂಗೆ. ಏನಿದ? ಇಡಿಯ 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 ಇಡಿಯ.
ನಿಂದೇನ ಗೆಳೆಯ ಟಿ ಶರ್ಟ್ ಇದು?
ಅಮ್ಮವೆಲ್ಲ.
ನೋಡು ನೋಡು.
ಓ.
ನಂಬರ್ ಎಷ್ಟ?
23.
23. ಏನು 23?
ಸೂರ್ಯಕುಮಾರ್ ಯಾದವ್.
ಏಯ್, ನೀನ್ ಸೂರ್ಯಕುಮಾರ್ ಯಾದವ್ ಅಂತ ಏನ್ ಆಯ್ತು ಕಣ ಬೇರೆ ಅದು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು?
ಇಲ್ಲ ಕಣ, ಇದೆಷ್ಟು ಹೇಳೋ? ಎಷ್ಟು ಲಕ್ಷದ? ನಾಳೆ ಬೆಳಗ್ಗೆ 9 ಗಂಟೆ ಬರ್ತದೆ, ಶಾರ್ಪ್ 9 ಓ ಕ್ಲಾಕ್. ಎಷ್ಟು ಲಕ್ಷದ ಹೇಳಿ ವಿಡಿಯೋ ಇದು? ಇದು ಇದು ಎಷ್ಟು ಲಕ್ಷದ ಹೇಳಿ ಇದು ಟಿ ಶರ್ಟು? ನಿನ್ನ 2.5 ಲಕ್ಷ ಇದು, 2.5 ಲಕ್ಷ ವಿತ್ ಬಿಲ್ ತೋರಿಸ್ತೀನಿ sir, with proof with bill ತೋರಿಸ್ತೀನಿ.
ಅದ್ರದ್ದು ಬ್ರ್ಯಾಂಡ್ ಎಲ್ಲ ರಿವೀಲ್ ಮಾಡಂಗಿಲ್ಲ ನಾವು.
ಬ್ರ್ಯಾಂಡ್ ಎಲ್ಲ ರಿವ್ಯೂ ಮಾಡಂಗಿಲ್ಲ. ಇದೆಷ್ಟು ಲಕ್ಷದ ಇದು? ಗಜ ಗಜ.
ಗಜ ಪ್ಲಸ್ ಗಜ.
ಎರಡ್ ಸಲ ಗಜ ಗಜ ಅಂದಿನಿ. ಎರಡು ಮದವೇರಿದ ಆನೆಗಳ ನಡುವಿನ ಗುದ್ದಾಟವೇ
ಗಜಮ. ಎರಡ್ ಬ್ಲಾಗ್ ಆಗದಿ ನಿಮ್ಮ, ನೀವು ಒಂದರ ಒಂದ್ರಾಗ.
ಗೈಸ್, ಇವ್ನು ನಮ್ಮಣ್ಣ ಮಗ ತೋರ್ಸಲ್ಲ ಹೇಗೆ? ಯಾವ ಬಾರ ಯಾರು ಹುಡುಕಿ ಬರ್ತಾರೆ? ಆ? ನಮ್ಮ ಹರಿಪ್ರಿಯ ಅವನು, ಇವ್ನು ಹರಿಪ್ರಿಯ. ಬಿಡ, ಒಂದ್ ಡೈಲಾಗ್ ಹೊಡಲ್ಲ ಅವ್ನು ಹರಿಪ್ರಿಯ. ಅವ್ನು ಹರಿಪ್ರಿಯ ಯಾರಂತ ಹೇಳು? ಏ, ವಸಿಷ್ಠ ಸಿಂಹನ್ ಹೆಂಡತಿ ಹರಿಪ್ರಿಯ ಅಲ್ಲ ಇವ್ನು, ನಮ್ಮೂರ ತಟ್ಟೆಳೆ ಹರಿಪ್ರಿಯ ಅವನು. ಅವ್ನು ನಮ್ಮ ಅಣ್ಣ ಅಪ್ಪು, ಇವ್ನು ನಮ್ಮ ಅಣ್ಣ ಸುಮಂತಣ್ಣ. ಮಗ ತೋರ್ಸಲ್ಲ ಹೇಗಲ್ಲ? ಅವನು ಹುಡುಗಿಯರ್ ಬೆನ್ನತ್ತಾರೆ ಅಂತ ಅವನು.
ನಮ್ ಗ್ರೂಪ್ ಇಂದ ಓವರ್ ಬೈ ಯಾವಾಗಲೂ ಫೋನ್.
ಅವಾಗಿನ ಕಾಲದಾಗ ಅವನು ಮುಕ್ ಮುಕ್ಕಳರ ಎಡಿಟ್ ಮಾಡಾಕ್ತಿದ್ದೆ ಅವನು. ಬಿಲ್ಲ ಎಡಿಟ್ಸ್ ಅಂತ ನೋಡಿಲ್ಲಿ ಬೆನ್ನಿಂದ ವಿಕಾಸ್ ಬಿಲ್ಲ, ಬಿಲ್ಲ ಎಡಿಟ್ಸ್, ಬಿಲ್ಲ ಎಡಿಟ್ಸ್ ಫೌಂಡರ್ ಅವನು.
ಬಾಯ್ ಬಾಯ್.
ಕೈ ಕುಡಿಲಿ.
ಗೈಸ್, ನಮ್ಮಮ್ಮ ಎದುರು ಗೈಸ್, ಕಾಂತಾರ ಫಿಲಮ್ ನೋಡಿ.
ತೆಗಿ ಅದ್ನ. ತಡಕಿರ್ತಾನ ಹೋಗ್ಕೊಂಡು ರೂಮಿಗೆ.
ನಾವು ದೇವ್ರಮ್ಮ ಅಂದ್ರು ನಮ್ದು, ನಮ್ಮಮ್ಮ ದೇವರು ಅಂದ್ರೆ ಹೆದರ್ತೈತೆ ಗೈಸ್ ಕಾಂತಾರ ಮೂವಿ ನೋಡಿ.
ಅವ ನೋಡಕ್ ಆಗ್ತಿಲ್ಲ. ನೀನ್ ನಾನು ಹೋಗಿ ರೂಮಿಗೆ ಮಕ್ಕಂದಾಳು ಎಬ್ರಿಸ್ಕೊಂಬಂದಾನಿ. ಅದೇ ಏ ನಮ್ಮವ್ವ ಹಂಗೆ ಅದ್ ನೋಡ್ರೆ ಒಂಥರ ತಲೆ ತಿರ್ದಂಗ ಆತು.
ಇದಮ್ಮ ದೈವ ಅದು. ಇದ್ರಾಗೆ ತುಳುನಾಡಾಗ ಅದೇ ಒಂದ್ ಇದ್ ಮಾಡ್ತಾರೆ.
ಹ್ಮ್.
ಕಾಂತಾರ ಫಿಲಮ್ ನೋಡಿ ಎದುರ್ತೈತೆ ಗಾಯ್ಸ್ ನಮ್ಮಮ್ಮ. ಏನ್ ಮೇಕಿಂಗು, ನೀವೇ ಥಿಂಕ್ ಮಾಡ್ರಿ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗು ಇಲ್ಲಿ ಮುಗೀತಾ ಇದೆ. ನೀವೇನಾದರೂ ಎಂಜಾಯ್ ಮಾಡಿದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಎಂಜಾಯ್ ಮಾಡಿಲ್ಲ ಅಂದರೆ ಏನು ತಪ್ಪಿದೆ ಅಂತ ನೀವು ದಯವಿಟ್ಟು ಕಮೆಂಟ್ ಹಾಕಿ. ಒಂದು ಬೈಕಲ್ಲಿ ಹೋಗ್ತಾ ಸೌಂಡಿಂದ ಅದು ಮೈಕ್ ತಾನೆ, ಮೈಕ್ ಒಂದು ಬರ್ತಿದೆ, ಮೈಕಿಂದ ಒಂದು ಅಡ್ಜಸ್ಟ್ ಆಗಿದೆ. ಇನ್ನೂ ಬೇರೆ ಬೇರೆ ಥರ ಏನೋ ಮಾಡ್ತೀನಿ. ಸೊ ಗೈಸ್, ಎಡಿಟ್ ಮಾಡ್ತಾ ಮಾಡ್ತಾ ಟೈಮ್ ನೋಡ್ರಿ ಎಷ್ಟಾಗಿದೆ ಅಂತ. ಎಷ್ಟು ಬೇಗ ಮಲ್ಕೊಬೇಕು ಅಂತ ಅನ್ಕೊತೀನಿ ಅಷ್ಟು ಆಗಲ್ಲ ಗೈಸ್. 12:30 ಆಯಿತು. ಈಗ ಎಕ್ಸ್ಪೋರ್ಟ್ ಮಾಡೋದಕ್ಕೆ 12, ಈ ಕ್ಲಿಪ್ಪು ಸೇರಿ ಎಕ್ಸ್ಪೋರ್ಟ್ ಮಾಡೋಕ್ಕೆ 12:30, ಅಪ್ಲೋಡ್ ಆಗೋಕ್ಕೆ ಅಮ್ಮಮ್ಮ ಅಂದರು ಒಂದು ನಮ್ಮ ಮನೇಲಿ ಇಂಟರ್ನೆಟ್ ಇಲ್ಲ, ನಾನು ನಮ್ಮ ಅಪ್ಪಾಜಿ ಫೋನಿಂದ ಕನೆಕ್ಟ್ ಮಾಡ್ಕೊಂಡು, ನನ್ನ ಫೋನಿಂದ ಕನೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡೋದು. ಏನಿಲ್ಲ ಅಂದರೂ ಒಂದು 2:30 3 ಗಂಟೆ ಆಗುತ್ತೆ ಗೈಸ್ ಮಲಗೋದು. ಈ ಕಷ್ಟಕ್ಕಾದರೂ ಫಾಲೋ ಮಾಡ್ಕೊಳ್ರಪ್ಪ, ಸಬ್ಸ್ಕ್ರೈಬ್ ಮಾಡ್ರು. ಸರಿ ಗೈಸ್, ಸಿಗೋಣ ನಾಳೆ ವ್ಲಾಗಲ್ಲಿ. ಬಾಯ್.